ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆಯ ವರದಿಯನ್ನು ಹಂಚ್ಕೋತಾ ಇದ್ದೀನಿ. ಈ ವರದಿ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳು ತಾವು ನೋಡ್ಬೋದು. ಕಾಮನ್ದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರ ಸಮನ್ವಯ ಗ್ರಾಮ ಸಭೆ. ಇದು ಯಾವ ಜಿಲ್ಲೆಯಲ್ಲಿ ಬರ್ತದೆ ಅಂದರೆ, ಯಾವ ತಾಲೂಕಿನಲ್ಲಿ ಅಂದರೆ ಪಾವಗಡ ಜಿಲ್ಲೆ, ಪಾವಗಡ ತಾಲೂಕಿನಲ್ಲಿ. ಅಂದ್ರೆ ಕಾಮನ್ದುರ್ಗ ಗ್ರಾಮ ಪಂಚಾಯಿತಿ ಇರುವುದು ಪಾವಗಡ ತಾಲೂಕಿನಲ್ಲಿ. ಈ ಒಂದು ಕಾಮನ್ದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾದ ಸರಿತಾರವರ ಅಧ್ಯಕ್ಷತೆಯಲ್ಲಿ ಅಂಗವಿಕಲರ ಸಮನ್ವಯ ಗ್ರಾಮ ಸಭೆ ನಡೆಯಿತು. ಸಭೆಯಲ್ಲಿ ಅಂಗವಿಕಲರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಹಾಗೂ ಸಮಸ್ಯೆಗಳ ಕುರಿತು ಚರ್ಚಿಸಿ ಅಂಗವಿಕಲರಿಗೆ ಇರುವ ಸೌಲಭ್ಯಗಳನ್ನು ಕೆಲವರು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಬಗ್ಗೆ ಗಮನ ಸೆಳೆಯಲಾಯಿತು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ we are W ಆದಿಲಕ್ಷ್ಮಿಯವರು ಮಾತನಾಡಿ, ಸರ್ಕಾರದಿಂದ ಅಂಗವಿಕಲರಿಗೆ ಸ್ವಾವಲಂಬಿಗಳಾಗಿ ಬದುಕಲು ಸಾಕಷ್ಟು ಯೋಜನೆಗಳಿವೆ. ಎಲ್ಲರೂ ಅಂತಹ ಸೌಲಭ್ಯಗಳ ಬಗ್ಗೆ ತಿಳಿದುಕೊಂಡು ಅವುಗಳ ಪ್ರಯೋಜನ ಪಡೆದು ಆರ್ಥಿಕವಾಗಿ ಸದೃಢರಾಗಬೇಕು. ಪಂಚಾಯಿತಿ ಮಟ್ಟದಲ್ಲಿ ವಿಕಲಚೇತನರಿಗೆ ದೊರೆತಿರುವ ಸೌಲಭ್ಯಗಳನ್ನು ವಿವರಿಸಿದರು. ನಂತರ ಪಂಚಾಯಿತಿಯ ಶೇಕಡ ಐದರಷ್ಟರ ಅನುದಾನ ಕಾಯ್ದಿರಿಸಿದ ಅನುದಾನದಲ್ಲಿ ವಾಕರ್, ವೀಲ್ಚೇರ್ ಮತ್ತು ಶ್ರವಣದೋಷಗಳ ಸಲಕರಣೆಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸರಿತಾ, ಉಪಾಧ್ಯಕ್ಷರಾದ ಮುತ್ಯಾಲಕ್ಕ, ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಸಣ್ಣಪ್ಪ, ರಾಮಕ್ಕ, ಈರಣ್ಣ, ಚನ್ನರಾಯಪ್ಪ, ನಾರಾಯಣ ರೆಡ್ಡಿ, ಸುಬ್ಬಾರೆಡ್ಡಿ, ನಾಗರಾಜು, ವೀರಾಂಜಿ, ನಾಗೇಂದ್ರಪ್ಪ, ನಾಗಲಕ್ ನಾಗಲಕ್ಷ್ಮಮ್ಮ, ನರಸಪ್ಪ, ನಾಗರಾಜು, ರಾಮಾಂಜಿನಪ್ಪ, ಮರಿದಾಸನಹಳ್ಳಿ ಗ್ರಾಮ ಪಂಚಾಯತಿ we are W ಈರ್ಕ್ಯಾತಪ್ಪ, ವಿಕಲಚೇತನರು, ಪೋಷಕರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಪ್ರಾರ್ಥನೆಯನ್ನು ಶಾಲಾ ಮಕ್ಕಳು ನೆರವೇರಿಸಿದರು. ಬಿ ಕೆ ಹಳ್ಳಿ ಗ್ರಾಮ ಪಂಚಾಯಿತಿ we are W ರಾಮಾಂಜಿನಪ್ಪನವರು ಕಾರ್ಯಕ್ರಮ ನಿರೂಪಿಸಿದರು. ಈ ಥರ ಒಂದು ಕಾರ್ಯಕ್ರಮ, ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮ ಇದು. ನಾನು ಸುಮಾರು ಸಮನ್ವಯ ಗ್ರಾಮ ಸಭೆ ವಿಡಿಯೋಗಳನ್ನು ಮಾಡಿದ್ದೀನಿ, ಹಂಚ್ಕೊಂಡಿದ್ದೀನಿ. ಈ ಥರ ಸಮನ್ವಯ ಗ್ರಾಮ ಸಭೆಯಲ್ಲಿ ಒಬ್ಬ we are W ಆಗಿ ವಿಶೇಷ ಚೇತನರ ಇರ್ತಕ್ಕಂಥ ಸೌಲಭ್ಯಗಳು ಮತ್ತು ಇರ್ತಕ್ಕಂಥ ಸೌಕರ್ಯಗಳು ಮತ್ತು ಯೋಜನೆಗಳ ಬಗ್ಗೆ ಸಮರ್ಪಕವಾಗಿ ಪಂಚಾಯಿತಿಯಲ್ಲಿ ವಿವರವಾಗಿ ಹೇಳಿರ್ತಕ್ಕ ಹೇಳಿರ್ತಕ್ಕಂಥ V R W Adilakshmi ಅವರು ಒಳ್ಳೆಯ ಕಾರ್ಯಕ್ರಮ, ಅಂದರೆ ಅವರಲ್ಲಿರ್ತಕ್ಕಂಥ ಒಂದು ತಿಳುವಳಿಕೆ ಈ ಒಂದು ವರದಿಯಿಂದ ಗೊತ್ತಾಗ್ತದೆ.
ಅವಕಾಶ
ಹಾಗಾಗಿ ಇದೇ ರೀತಿ ರಾಜ್ಯದ ಎಲ್ಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಇಲಾಖೆ ಯೋಜನೆಗಳ ಬಗ್ಗೆ ಸಮರ್ಪಕವಾಗಿ ತಿಳಿದುಕೊಂಡು ಸ್ಥಳೀಯ ವಿಕಲಚೇತನರಿಗೆ ಮಾಹಿತಿ ಕೊಡ್ತಕ್ಕಂಥ ಕೆಲಸ ಆಗಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು R Mailarappa M R W taluk panchayat Pavagada ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಆದ್ರೆ ಆದಿಲಕ್ಷ್ಮಮ್ಮ ಅವ್ರು ಎಲ್ಲಾ ಬಗ್ಗೆನೂ ತಿಳಿಸ್ತಾರೆ. ಆದ್ರೆ ನೀವು ಮಾಹಿತಿ ಕೊಟ್ಟರು, ಅವ್ರು ಎಷ್ಟೇ ಸತಿ ಮಾಹಿತಿ ಕೊಟ್ಟರು ನೀವು ದಾಖಲೆಗಳು ಸಂಪೂರ್ಣವಾಗಿ ಕೊಡಲ್ಲ. ಫಸ್ಟು ಅವ್ರು ಯಾವುದೇ ಮಾಹಿತಿ ಕೊಡ್ತಾ ಇರ್ತಾರೆ, ಉಪಯೋಗ ಮಾಡ್ಕೊಂಡು ಉಪಯೋಗ ಮಾಡಕ್ ಬರ್ತಾರೆ, ನೀವು ಉಪಯೋಗಿಸ್ಕೊಂಡ್ಬಿಟ್ಟು
ಅವರಿಗೆ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ಸಲ್ಲಿಸುತ್ತಾ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇನ್ನೊಂದು ಸ್ಕಾಲರ್ಶಿಪ್ದಾಗ್ಲಿ ಎಲ್ಲಾನು ಅನುಕೂಲ ಆಗಿರುತ್ತೆ. ಮತ್ತೆ ಮಲ್ ಸ್ಕೂಟುಗಳು, ಸೈಕಲ್ ವಿತರಣೆಗಳು ಯಾವ್ದು ಬೇಕಾದ್ರೂ ಎಲ್ಲಾ ತರದ್ದು ಹೇಳ್ತಾನೆ ಇರ್ತಾರೆ. ನೀವು ಅದ್ರ ಬಗ್ಗೆ ಮಾಹಿತಿ ಕೊಡಲ್ಲ. ಆಯ್ತು, ನೆಗ್ಲೆಕ್ಟ್ ನೆಗ್ಲಿಸಮ್ ಜಾಸ್ತಿ ಮಾಡ್ತೀರಾ. ಅಂಗವಿಕಲರಲ್ಲಿ ಜಾಸ್ತಿ ಇದಿದೆ ಅದು. ದಯವಿಟ್ಟು ಆ ತರ ಮಾತ್ರ ಮಾಡ್ಕೊಳ್ಳಿ, ನೀವು ಉಪಯೋಗಿಸ್ಕೊಳ್ಳಿ. ಅವ್ರು ಹೇಳ್ದಂಗೆ ಯಾವ ಯಾವ ಸಲಹೆ ಕೊಡ್ತಾರೋ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಅದಕ್ಕೆ ಏನ್ ಬೇಕೋ ದಾಖಲಾತಿ ಸಹ ರೂಪಿಸ್ಕೊಂಡು ಕೇಳಿ, ಒಂದಲ್ಲ ಎರಡ್ ಸತಿ ಕೇಳಿಬಿಟ್ಟು ಅದ್ರ ಬಗ್ಗೆ ಮಾತಾಡ್ಸ್ಬೇಕಾಗಿ ತಿಳಿಸ್ಕೋಬೇಕು, ತಿಳಿ ತಿಳಿಬೇಕು ನಿಮ್ಮಲ್ಲಿ. ಅದು ತಿಳ್ಕೊಳ್ಳದಿದ್ರೆ ನಿಮ್ಮಲ್ಲಿ ಯಾವ್ದು ಅಂಗವಿಕಲ ನೀವು ಅಲ್ಲೇ ಇರ್ತೀರಾ, ಅವ್ರ ಹೇಳಿ ಹೇಳಿ ಅವ್ರು ಸುಮ್ಮನೆ ಆಗಿರ್ತಾರೆ. ಆ ತರ ಮಾಡ್ಕೋಬೇಡ್ರಿ. ಈ ಎರಡು ಮಾತು ಮಾಡ್ಸ್ಕೊಟ್ರಿ. ಧನ್ಯವಾದಗಳು.
ಈಗ ಅದನ್ನು ಐದು ಮಾಡಿದ್ದಾರೆ. ಅದನ್ನ ಮುಂದೆ ಜಾಸ್ತಿ ಮಾಡ್ಬೇಕನ್ನೋದು ಕೂಡ ಎಲ್ಲರ ಆಶಯ ಕೂಡ ಆಗುತ್ತೆ ಅದು. ಮತ್ತೆ ಈಗ ನಮ್ಮ ಪಂಚಾಯತಿಯಲ್ಲಿ ನಾವು ಹಿಂದಿನ ವರ್ಷ ಏನು ನಮ್ಮ ಫಿಫ್ಟೀನ್ ಫೈನಾನ್ಸ್ ಅನುದಾನದಲ್ಲಿ ಐದು ಪರ್ಸೆಂಟ್ ಏನು ತೆಗೆದಿದ್ವಿ, ಅದಕ್ಕೆ we are W ಅವ್ರ ಸಹಕಾರದಿಂದ ಎಷ್ಟು ಜನಕ್ಕೆ ಅವಶ್ಯಕತೆ ಇದೆಯೋ ಅದೊಂದು ಪಟ್ಟಿ ಮಾಡಿ ಈಗ ಎಲ್ಲ ಹದಿನೇಳು ಸದಸ್ಯರದನ್ನು ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಈಗ ಎಲ್ಲರಿಗೂ ಒಂದೇ ಸಾರಿ ಸೌಲಭ್ಯವನ್ನು ಕೊಡೋಕ್ಕಾಗಲ್ಲ. ಒಂದೊಂದು ಸಾರಿ ಒಂದೊಂದು ನೀವೇ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ನೀವು ವಿಕಲಚೇತರು, ನಾವು ಯಾರು ಕೊಟ್ಟು ಯಾರು ಸುಮ್ಮನೆ ಇರಿಸೋದು ನಮ್ಗೆ ಆಗಲ್ಲ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಪೂರ್ತಿ ಸಿವಿಯರ್ ಇರೋರ್ನ ಅಂಥವ್ರನ್ನ ಒಂದು ಅವಕಾಶ ಮಾಡಿಕೊಡಿ. ಅವ್ರಾದ ತಕ್ಷಣ ಮತ್ತೆ ಇನ್ನೇನು ಅವಕಾಶ ಇರುತ್ತೋ ಅದನ್ನ ನೀವು ಬಳಸ್ಕೊಳ್ಳಿ. ಅದಕ್ಕೋಸ್ಕರ ಮುಂದೆ ನಮ್ಮ ಪಂಚಾಯತಿಯಲ್ಲಿ ಈಗ ಹಿಂದಿನ ವರ್ಷದಿದೆ, ಈ ವರ್ಷದ್ದು ಕೂಡ ನೀವು ಏನಾದರೂ ಈ ಥರ ಮಾಡಿ ಅಂತ ಒಂದು ಸಲಹೆ ಸೂಚನೆಗಳು ಕೊಟ್ಟರೆ ಆ ಪ್ರಕಾರ ಆ ಮೊತ್ತವನ್ನು ನಾವು ನಿಮಗೋಸ್ಕರ ಮೀಸಲಿಟ್ಟ ಹಣವನ್ನು ಖರ್ಚು ಮಾಡ್ತೀವಿ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತ ಎರಡು ಮಾತು ಮಾತಾಡೋ ಅವಕಾಶ ನಿಮ್ಮೆಲ್ಲರಿಗೂ ಕೂಡ thanks.